ಸ್ನೇಹಿತರೆ, ಮನುಷ್ಯನ ಬದುಕು ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಲಾಸ್ಟ್ ಟೈಮ್ ನಾನು ಊರಿಗೆ ಬರುವಾಗ ನಮ್ಮದು ಅಪ್ಪರ್ ಡಬ್ಬಲ್ ಸೀಟ್ ಆಗಿತ್ತು. ನಮ್ಮ ಪಕ್ಕನೇ ಅಪ್ಪರಲ್ಲಿ ಸಿಂಗಲ್ ಸೀಟಲ್ಲಿ ಒಬ್ಬರು ಕೂತಿದ್ರು. ಅಪ್ಪರಲ್ಲಿ ನಾವು ಸುತ್ತಲೂ ನಮ್ಮದೇ ಸೀಟ್ಗಳಿತ್ತು. ನಾನು ಮತ್ತು ನನ್ನ ಯಜಮಾನರು ಒಂದು ಸೀಟಲ್ಲಿ, ಹಾಗೆ ಪಕ್ಕದಲ್ಲಿ ಹಿಂದಿನ ಸೀಟಲ್ಲಿ ಅಪ್ಪರಲ್ಲಿ ಡಬ್ಬಲಲ್ಲಿ ಅಕ್ಕ ಮತ್ತು ಖುಷಿ ಕೂತಿದ್ರು. ಅದರ ಆ ಕಡೆ ಅಕ್ಕನ ಮಗ ಮತ್ತು ಆರುಷಿ ಒಬ್ಬೊಬ್ಬರು ಸಿಂಗಲಲ್ಲಿದ್ದರು. ಎಲ್ಲ ಅಪ್ಪರೇ ಆಗಿತ್ತು ಆ ಸೈಡ್ ಈ ಸೈಡೆಲ್ಲ, ನಮಗೆ ಕೆಳಗಡೆ ಸಿಕ್ಕಿರಲಿಲ್ಲ. ಹಾಗೆ ನನ್ನ ಪಕ್ಕ ಸಿಂಗಲಲ್ಲಿ ಅಪ್ಪರಲ್ಲಿ ಒಬ್ಬರು ಕೂತಿದ್ರು. ಹಾಗೆ ಮಧ್ಯದಲ್ಲಿ ಒಂದ್ಸರಿ ಗಾಡಿ ನಿಲ್ಲಿಸ್ತಾರಲ್ವ, ಏನಾದರೂ ಆಚೆ ಹೋಗೋದಿದ್ರೆ ರಿಸಸ್ಸಿಗೆ ಹೋಗೋದಿರ್ಬೋದು, ಅಥವಾ ಏನಾದರೂ ತಿಂಡಿ ತಿನ್ನೋದಿಕ್ಕೋ ಏನಕ್ಕೂ ಹೋಗುವಂಗಿದ್ರೆ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ನಿಲ್ಲಿಸ್ತಾರಲ್ವ ಬಸ್ನ. ಆ ಟೈಮಲ್ಲಿ ನಾನು ಕೆಳಗಿಳಿಯೋಕ್ಕೆ ನೋಡಿದಾಗ ಆ ಕಡೆಯಿಂದನೂ ಒಬ್ಬರು ಕೆಳಗಿಳಿಯೋದಕ್ಕೆ ನೋಡ್ತಾಯಿದ್ರು. ಹಾಗೆ ನನ್ನ ಮುಖ ನೋಡಿದ ತಕ್ಷಣ ಅವರು, ನೀವು Gayatri Hobbies ಅವರಲ್ವಾ ಅಂತ ಕೇಳಿದ್ರು. ಹೌದು ಅಂತ ಹೇಳಿದೆ. ಹಾಗೆ ಸುಮಾರು ಹೊತ್ತು ಮಾತಾಡಿದ್ರು. ನಿಮ್ಮ ವಿಡಿಯೋ ಎಲ್ಲ ನೋಡ್ತೀನಿ, ಚೆನ್ನಾಗಿರುತ್ತೆ, ತುಂಬ ಖುಷಿ ಆಗತ್ತೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾನು ಕೇಳಿದೆ, ಏನಾದರೂ ಚೇಂಜಸ್ ಮಾಡಬೇಕಾ ವಿಡಿಯೋದಲ್ಲಿ ಅಂತೆಲ್ಲ ಅವ್ರ ಹತ್ರ ಸುಮಾರು ಹೊತ್ತು ಮಾತಾಡಿದೆ. ನಮಗೂ ಯಾರಾದರೂ ಸಿಕ್ಬಿಟ್ಟು ನಮ್ಮ ವಿಡಿಯೋ ಎಲ್ಲ ನೋಡ್ತೀವಿ, ಚೆನ್ನಾಗಿರುತ್ತೆ ಅಂದಾಗೆಲ್ಲ ತುಂಬಾ ಖುಷಿ ಆಗತ್ತಲ್ವ. ಹಾಗೆ ಅವ್ರ ಹತ್ರ ಮಾತಾಡ್ತಿದ್ದೆ. ಹಾಗೆ ಅವರು ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ತುಂಬ ಖುಷಿ ಆಗತ್ತೆ, ಚೆನ್ನಾಗಿದ್ದಾರೆ ನಿಮ್ಮ ಮಕ್ಕಳು ಅಂತೆಲ್ಲ ಹೇಳಿದ್ರು ನನ್ನ ಹತ್ರ. ಹಾಗೆ ಅವ್ರ ಮಗಳು ಬಿ ಡಿ ಎಸ್ ಮಾ ಓದ್ತಿದ್ದಾಳೆ, ಓದಿ ಮುಗೀತು, ಎಮ್ ಡಿ ಎಸ್ ಮಾಡ್ತಾಳೆ ಏನೋ ಅಂತೆಲ್ಲ ಹೇಳಿದ್ರು. ಸುಮಾರು ಹೊತ್ತು ಮಾತಾಡಿದ್ರು. ಹಾಗೆಯೇ ಹಳೆ ಫ್ರೆಂಡ್ಸ್ ಎಲ್ಲ ನಾವು ಮೀಟ್ ಆಗೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಈಗೊಂಥರ ಫೇಸ್ಬುಕ್ ಎಲ್ಲ ತುಂಬ ಒಳ್ಳೆ ಇದಾಗಿದೆ, ಎಲ್ಲರನ್ನೂ ಹುಡ್ಕೋಬೋದು. ಅದರಲ್ಲೆಲ್ಲ ಹುಡುಕ್ಬಿಟ್ಟು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ, ವಾಟ್ಸಪ್ ಗ್ರೂಪು. ಇವಾಗ ಎಲ್ಲರೂ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮನ್ನು ನಮಗೆ ಕಲಿಸಿದಂಥ ಮಾಸ್ಟ್ರು ಕೂಡ ಬರ್ತಿದ್ದಾರೆ. ಅವ್ರಿಗೆ ತುಂಬ ಏಜ್ ಆಯಿತು, ಈ ಏಜಲ್ಲೂ ಕೂಡ ಅವ್ರು ಬರ್ತಿದ್ದಾರೆ ಅನ್ನೋದೇ ನಮಗೊಂದು ದೊಡ್ಡ ಖುಷಿ ವಿಷಯ. ಅವರಿಗೊಂದು ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತೆಲ್ಲ ಮಾತಾಡಿದರು ಅವರು. ಹಾಗೆ ನಾನು ನನ್ನ ಯಜಮಾನ್ರಿಗೂ ಕೂಡ ಅವ್ರನ್ನ ಪರಿಚಯ ಮಾಡಿಸಿದೆ, ಅವರು ಕೂಡ ಮಾತಾಡಿದ್ರು. ಹಾಗೆ ಕೆಳಗಡೆ ಹೋದಾಗ ನಮಗೆಲ್ಲರಿಗೂ ಅವರು ಬಾದಾಮ್ ಹಾಲು ತರೋಕ್ಕೆ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ರು. ಬಾದಾಮ್ ಹಾಲು ತೊಗೊಂಡು ಬರ್ತೀನಿ ಎಲ್ಲರಿಗೂ ನಮಗೆ ಅಂತ ಹೇಳಿದ್ರು. ಒಂದು ಆರು ಬಾಟ್ಲೇನೋ ತರ್ತೀನಿ ಅಂತಂದರು, ಆರು ಏಳು ಬಾಟ್ಲು ತೊಗೊಂಡು ಬರ್ತೀನಿ ಅಂದರು. ನಾನು ಹಾಗೆ ಇವ್ರಿಗೂ ಒಂದು ತೊಗೊಂಡು ಬನ್ನಿ ಅಂತ ಹೇಳಿದೆ. ಹಾಗೆ ಅವ್ರಿಗೂ ತಂದು ಕೊಟ್ವಿ. ಅವ್ರು ಬೇಡ ಅಂತ ಹೇಳಿದ್ರು, ಇಲ್ಲ ತಗೊಳ್ಳಿ, ನಾವೆಲ್ಲ ಕುಡಿಯುವಾಗ ಅವ್ರಿಗೂ ಕೊಡ್ದಿದ್ರೆ ಒಂಥರ ಚೆನ್ನಾಗಿರಲ್ಲ ಅಂತ ಬಿಟ್ಟು ಅವ್ರಿಗೂ ಕೊಟ್ವಿ. ಆಮೇಲೂ ಕೂಡ ಇಳಿಯುವಾಗಲೂ ಮಾತಾಡಿಸಿದ್ರು. ಕೊನೆಗೆ ಅಕ್ಕನ ನೋಡಿದ್ರು, ಅಕ್ಕನ ಮನೆ ಹತ್ರನೇ ಅವ್ರ ಮನೆ ಆಗಿತ್ತಂತೆ. ಕೊನೆಗೆ ಗೊತ್ತಾಯಿತು ಅಕ್ಕ ಕೂಡ ಒಂದ್ಸರಿ ಅವ್ರ ಮನೆಗೆ ಹೋಗಿದ್ರಂತೆ.
ಅವರು ಚಿಕ್ಕಮ್ಮನ ರಿಲೇಟಿವ್ಸ್ ಅಂತ ಗೊತ್ತಾಯಿತು. ಆಮೇಲೆ ಅವರು ನಂಗೆ ಹೇಳಿದರು, ನಿಮ್ಮ ರೆಸಿಪಿ ಚಾನಲ್ ನೋಡಿ ಕೆಲವೊಂದು ರೆಸಿಪಿನ ಟ್ರೈ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಬರುತ್ತೆ, ಅಮ್ಮನಿಗೂ thanks ಹೇಳಿದ್ದೆ ಅಂತ ಹೇಳಿ ಅಂತೆಲ್ಲ ಹೇಳಿದರು.
ಹಾಗೆ
ಯಾಕೆಂದರೆ ನನ್ನ ರೆಸಿಪಿ ಚಾನಲಲ್ಲಿ ಹೆಚ್ಚಿನ ಅಡುಗೆ ಇರೋದೆಲ್ಲ ಅಮ್ಮಂದೇ ಆಗಿತ್ತು. ಅದನ್ನ ನೋಡಿ ಸುಮಾರು ಜನ ಟ್ರೈ ಮಾಡಿದವರೆಲ್ಲ ಹೇಳ್ತಾ ಇದ್ರು ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಇವರು ಕೂಡ ಹೇಳಿದರು, ಕೆಲವೊಂದು ರೆಸಿಪಿನ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತೆಲ್ಲ ಹೇಳಿದರು. ನಂಗೆ ತುಂಬ ಖುಷಿಯಾಗಿತ್ತು. ಇನ್ನೊಂದು ಸರಿ ಅಕ್ಕನ ಮನೆಗೆ ಏನಾದರೂ ಬಂದರೆ ನಮ್ಮ ಮನೆಗೆ ಬನ್ನಿ ಅಂತೆಲ್ಲ ಹೇಳಿದರು. ಸರಿ ಬರ್ತೀನಿ, ನೀವು ಕೂಡ ನಮ್ಮ ಮನೆಗೆ ಬನ್ನಿ ಅಂತೆಲ್ಲ ಮಾತಾಡಿದ್ದೆ ಅವ್ರ ಜೊತೆಗೆ. ನಾವು ಇಳಿದು ಹೋಗುವಾಗಲೂ ಕೂಡ ಅಷ್ಟೇ ಅವರು ಮಾತೆಲ್ಲ ಆಡಿಸಿ ಬಾಯ್ ಮಾಡಿದರು. ಯಾಕೆಂದರೆ ಅವ್ರು ಇನ್ನೂ ಮುಂದೆ ಹೋಗೋರಾಗಿತ್ತು. ನಾವು ಮೊದಲೇ ಉಪ್ಪೋಣಿಯಲ್ಲಿ ಇಳಿದಿದ್ವಲ್ಲ, ಆವಾಗಲೂ ಕೂಡ ಅವರು ನೋಡಿ ನಮ್ಮನ್ನು ಮಾತಾಡಿಸಿದ್ರು. ಮತ್ತು ನೆಕ್ಸ್ಟ್ ಬನ್ನಿ ನಮ್ಮನೆಗೆ ಅಂತೆಲ್ಲ ಹೇಳಿದರು. ಇನ್ನೊಂದು ಸರಿ ಅಕ್ಕನ ಮನೆಗೆ ಬಂದಾಗ ಖಂಡಿತ ನಮ್ಮ ಮನೆಗೆ ಬರಲೇಬೇಕು ಅಂತೆಲ್ಲ ಹೇಳಿದರು.
ಆದರೆ.
ಈ ಸರಿ ನಿನ್ನೆ ಊರಿಗೆ ಬಂದಲ್ವ, ಮೊನ್ನೆ ಬಂದೆ ನಾನು. ನಿನ್ನೆ ಒಂದು ಬ್ಯಾಡ್ ನ್ಯೂಸ್ ಕೇಳಿ ತುಂಬ ಅಂದರೆ ತುಂಬ ಬೇಜಾರಾಯಿತು ಮಾತ್ರ. ರಾತ್ರಿ ಕೂಡ ನಿದ್ದೆ ಬಂದಿಲ್ಲ, ಅದೇ ನೆನಪಾಗ್ತಾ ಇತ್ತು ಅವ್ರ ಜೊತೆ ಮಾತಾಡಿದ್ದೆಲ್ಲ. ಅಕ್ಕ ನಿನ್ನೆ ಕಾಲ್ ಮಾಡಿ ವಿಷಯ ಹೇಳಿ ತುಂಬ ಬೇಜಾರು ಮಾಡ್ಕೋತಾ ಇದ್ಲು. ಒಂಥರ ಇದು ನಂಬೋದು ಕಷ್ಟ ಆಗ್ತಿದೆ, ಯಾಕೆ ಹೀಗಾಗತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ. ಈಗಂತೂ ಹಾರ್ಟ್ ಅಟ್ಯಾಕ್ ತುಂಬಾ ಆಗ್ಬಿದೆ. ಎಷ್ಟೊಂದು ಜನ ಚಿಕ್ಕ ಚಿಕ್ಕ ಏಜ್ ಅವರೇ ಹಾರ್ಟ್ ಅಟ್ಯಾಕಾಗಿ ಹೋಗ್ಬಿಡ್ತಾರೆ. ಏನಿಂದ ಅಂತ ಗೊತ್ತಾಗಲ್ಲ, ಯಾವ ಕಾರಣ ಅಂತಲೇ ಗೊತ್ತಾಗಲ್ಲ. ಕೆಲವ್ರು ಹೇಳ್ತಾರೆ ಕೋವಿಡ್ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ರಿಂದ ಅಂಥೇಳಿ, ಅದೇನೋ ಬೇರೆ ಕಾರಣನೋ ಗೊತ್ತಿಲ್ಲ. ಈಗ ಚಿಕ್ಕ ಚಿಕ್ಕ ಏಜ್ ಅವರೇ ತುಂಬ ಜನ ಹೋಗ್ತಾ ಇದ್ದಾರೆ ಮಾತ್ರ. ಯಾರು ಕೇಳಿದ್ರು ಹಾರ್ಟ್ ಅಟ್ಯಾಕ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು ಅನ್ನೋದು ಮಾತ್ರ ಕೇಳಿ ಬರುತ್ತೆ ಅಷ್ಟೇ. ಯಾವ ಕಾರಣಕ್ಕಾಯಿತು ಏನಾಯಿತು ಗೊತ್ತಾಗಲ್ಲ. ಈ ಜೀವನ ಅನ್ನೋದು ಒಂಥರ ಕ್ಷಣಿಕ ಅಂತ ಹೇಳ್ಬೋದು. ನೀರ ಮೇಲಿನ ಗುಳ್ಳೆ ಇದ್ದಂಗೆನೆ ಎಷ್ಟೊತ್ತಿಗೆ ಆ ಗುಳ್ಳೆ ಹಾರು ಹೋಗತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಥರ ಒಂದು ಸಾವಿನ ಸುದ್ದಿ ಎಲ್ಲ ಕೇಳಿದಾಗ ಮನಸ್ಸು ಕೂಡ ತುಂಬ ಬೇಸರದಲ್ಲಿರುತ್ತೆ ಒಂಥರ. ಜೀವನ ಒಂಥರ ವಿಚಿತ್ರ. ಇವತ್ತು ಕಂಡ ವ್ಯಕ್ತಿಗಳು ನಾಳೆ ನೋಡೋಕ್ಕೆ ಸಿಗಲ್ಲ. ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಚೆನ್ನಾಗಿರಬೇಕು ಅಷ್ಟೇ. ಯಾರು ಎಷ್ಟೊತ್ತಿಗೆ ಇರ್ತಾರೆ ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ನನಗೆ ಒಂಥರ ನಿಜ ಆವಾಗ ನೋಡಿದಾಗ ಎಷ್ಟು ಚೆನ್ನಾಗಿ, ಎಷ್ಟು ಆ್ಯಕ್ಟಿವ್ ಆಗಿ, ಎಷ್ಟು ಒಂಥರ ತುಂಬ ಪ್ರೀತಿಯಿಂದೆಲ್ಲ ಮಾತಾಡಿಸಿ ಎಲ್ಲ ಮಾಡಿದ್ರಲ್ವ. ಈಗ ಅವ್ರು ಇಲ್ಲ ಅನ್ನೋದು ಕೇಳಿದಾಗ್ಲೇ ತುಂಬ ಬೇಜಾರಾಯಿತು ನಿಜವಾಗ್ಲೂ. ನಾನು ನೋಡಿದ್ದು ಒಂದೇ ಸಾರಿ ಅವ್ರನ್ನ. ನಿನ್ನೆ ರಾತ್ರಿ ಅಕ್ಕ ಕಾಲ್ ಮಾಡಿ ಹೇಳಿದಾಗಿಂದ ನಂಗೆ ಒಂಥರ ಅವ್ರು ಮಾತಾಡಿದ್ದೇ ನೆನಪಾಗ್ತಾ ಇತ್ತು. ನಿದ್ದೆ ಮಾಡಿದಾಗಲೂ ಕೂಡ ಒಂಥರ ಅದೇ ಕನಸು ಬಂದಂಗೆ ಆಗ್ತಾ ಇತ್ತು. ಯಾವಾಗಲೂ ನಾವು ಯಾರನ್ನಾದ್ರೂ ಹತ್ತಿರದಿಂದ ನೋಡಿದ್ವಿ ಅಂತ ಆದ್ಮೇ ಆದರೆ ಅವ್ರನ್ನ ಕಳ್ಕೊಂಡಾಗ ಅವ್ರ ನೆನಪುಗಳು ಜಾಸ್ತಿ ನಮ್ಮನ್ನು ಕಾಡ್ತಾ ಇರುತ್ತೆ. ಅದೇ ನೆನಪುಗಳು, ಅವ್ರ ಜೊತೆಗೆ ಮಾತಾಡಿದ್ದು, ಅವ್ರನ್ನ ನೋಡಿದ್ದು, ಇದೆಲ್ಲ ನೆನಪು ಕಾಡ್ತಾ ಇರುತ್ತೆ. ನಾನಂತೂ ಅವ್ರು ನೋಡಿದ್ದು ಮೊದಲನೇ ಸಾರಿ. ಆ ಮೊದಲನೇ ಸಾರಿ ನೋಡಿದಾಗ್ಲೇ ಅವರು ಅಷ್ಟು ಪ್ರೀತಿಯಿಂದ ಮಾತಾಡಿದರು, ಎಷ್ಟು ಆ್ಯಕ್ಟಿವ್ ಆಗಿದ್ದರು. ನನಗೂ ಕೂಡ ತುಂಬ ಖುಷಿ ಆಯಿತು. ನಾನು ಅಷ್ಟೇ ಯಾರಾದರೂ ಪ್ರೀತಿಯಿಂದ ಬಂದು ಮಾತಾಡ್ಸಿದ್ರೆ ನಾನು ಕೂಡ ಅಷ್ಟೇ ಪ್ರೀತಿಯಿಂದ ಅವ್ರನ್ನ ಮಾತಾಡ್ಸಿ. ನಮಗೆ ಇಷ್ಟು ಬೇಜಾರಾಗ್ತಿರುವಾಗ ಅವ್ರ ಮನೆಯವರಿಗೆ, ಅವ್ರ ಕುಟುಂಬದವರಿಗೆ ಎಷ್ಟು ನೋವಾಗಿರ್ಬೋದು ಅಲ್ವಾ. ಈಗ ಕ್ಯಾನ್ಸರ್ ಅಥವಾ ಯಾವುದೋ ಒಂದು ಕಾಯಿಲೆ ಬಂತು ಅಂದರೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿರ್ತಾರೆ. ಹಾಗೆ ಕಳ್ಕೊಳ್ಳೋದು ತುಂಬ ಕಷ್ಟ. ಒಂದು ಕುಟುಂಬದವ್ರನ್ನ ಕಳ್ಕೊಳ್ಳೋದು ಅಂದರೆ ಅದು ಸುಲಭದ ಮಾತಲ್ಲ, ಅದು ಹೇಳೋಕೆ ಸಾಧ್ಯನೇ ಇಲ್ಲ ಆ ನೋವನ್ನು. ಅದರಲ್ಲೂ ಈ ಅನಿರೀಕ್ಷಿತವಾಗಿ ಹೋಗ್ಬಿಡ್ತಾರಲ್ವ, ಅದು ಇನ್ನೂ ನೋವು ಕೊಟ್ಬಿಡತ್ತೆ. ಮಗಳು ಇನ್ನೂ ಚಿಕ್ಕವಳು ಪಾಪ, ಮದುವೆ ಕೂಡ ಆಗಿಲ್ಲ. ಅವ್ರ ಗಂಡ ಹೆಂಡತಿ ಅಂತೂ ತುಂಬ ಪ್ರೀತಿಯಿಂದ ಇದ್ರಂತೆ. ಅಕ್ಕ ಹೇಳ್ತಾ ಇದ್ಲು, ಎಷ್ಟು ಪ್ರೀತಿಯಿಂದ ಇದ್ರು, ಎಷ್ಟು ಖುಷಿ ಖುಷಿಯಾಗಿರ್ತಿದ್ರು ಅವರು ಅಂತೇಳಿ, ಎಷ್ಟು ಖುಷಿ ಖುಷಿಯಾಗಿ ಜೀವನದಲ್ಲಿ ಎಷ್ಟು ಸಂತೋಷವಾಗಿದ್ರು. ಆದರೆ ದೇವರು ಇಷ್ಟು ಬೇಗ ಅವ್ರನ್ನ ಕರ್ಕೊಂಡ್ಬಿಟ್ಟ. ಹಾಗೆ ಅವ್ರ ಕುಟುಂಬದವರಿಗೆ ಅವ್ರನ್ನ ಕಳ್ಕೊಂಡಂಥ ಒಂದು ನೋವಿರತ್ತಲ್ಲ, ಆ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿಯನ್ನು ಆ ದೇವರು ಕೊಡಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಳ್ಳೋಣ. ಎಲ್ಲರೂ ಕೂಡ ಇರುವಷ್ಟು ದಿನ ಖುಷಿ ಖುಷಿಯಾಗಿರೋಣ. ಜೀವನ ಅನ್ನೋದು ಕ್ಷಣಿಕ. ಎಷ್ಟೊತ್ತಿಗೆ ಯಾರಿಗೆ ಸಾವು ಬರುತ್ತೆ, ಭಗವಂತ ಯಾರನ್ನ ಯಾವ ಟೈಮಿಗೆ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಚೆನ್ನಾಗಿರಬೇಕು. ಯಾರಾದರೂ ಸತ್ತೋಗ್ಬಿಟ್ರು ಅನ್ನೋದು ಕೇಳಿದಾಗ ಮನಸ್ಸು ತುಂಬ ಒಂಥರ ನೋವಲ್ಲಿರುತ್ತೆ, ಭಾರವಾಗಿರುತ್ತೆ, ಏನೋ ಒಂಥರ ಮನಸ್ಸಲ್ಲಿ ಸಂಕಟ ಸಂಕಟ ಆಗ್ತಾ ಇರುತ್ತಲ್ವ. ಏನು ಮಾತಾಡಬೇಕು ಏನು ಬಿಡಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ ಆ ಟೈಮಲ್ಲಿ. ನೋಡಿ, ಇಲ್ಲಿ ತೋಟದಲ್ಲಿ ನಿಂತ್ಕೊಂಡು ಒಳ್ಳೆ ಮಜಾ ಮಾಡ್ತಿದ್ದಾರೆ ಹಲಸಿನ ತಿಂತ. ನಂಗೂ ಇಡ್ರೆ.
ಬಾ, ಅಷ್ಟೊತ್ತಿಗೆ ಕರೆದ್ರು ಬರ್ತೀರ ನೀನು, ಬೇಗ ಬಾ. ಆಯಿನೇ ಕೊಯ್ಕೊಂಡಿಟ್ಟಿದ್ದಾರೆ.
ನೋಡಿ ಎಷ್ಟು ಪುಟ್ ಪುಟಾಣಿ ಸೊಳೆ ಮಾತ್ರ ಇದು.
ಕೆಳಗಾದದ್ದು. ಆಯಿ ಹತ್ಕೊ ಬಂದಳು.
ಸೊಳೆ ಬಾಯಿ ಒಳಗೆ ಹಾಕೋದು, ಬೀಜ ಉಗುಳೋದು, ಅಷ್ಟೇ ಕೆಲಸ ಇದು. ಯಾವ್ಯಾವ ಮರಕ್ಕೆ ಹಲಸಿನಕಾಯಿ ಆಗಿದೆ ಅಂತ ಹುಡುಕ್ತಾ ಇದ್ದೆ. ನೋಡಿ, ಈ ಮರಕ್ಕೆ ಹಲಸಿನಕಾಯಿ ಸಿಕ್ತು. ಎಷ್ಟು ಕೆಳಗಡೆ ಆಗಿದೆ, ಕೈಗೆ ಸಿಗುವಷ್ಟು ಕೆಳಗಡೆ ಆಗಿದೆ. ಇದು ನೋಡಿದ್ರೆ ಬೆಳೆದಿದೆ ಅನಿಸುತ್ತೆ, ಮುಳ್ಳು ಹರಿದಂಗಿದೆ ಇದು. ಮುಳ್ಳೆಲ್ಲ ದೊಡ್ಡ ದೊಡ್ಡ ಆಗಿದೆ. ಇದು ಬೆಳೆದಿದೆ ಇರಬೇಕು. ಇದು ಮತ್ತು ಇದು ಬೆಳೆದಿದೆ ಅನಿಸುತ್ತೆ.